ರಾಜಕೀಯ ಅಧಿಕಾರ ಹೆಚ್ಚು ಶಕ್ತಿಯುತವಾಗಿರ್ತಕ್ಕಂಥ ಅಧಿಕಾರ. ರಾಜಕೀಯ ಅಧಿಕಾರಕ್ಕೆ ಸರಿಸಮನಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಆದ್ರೆ ಅಂತಹ ಅಧಿಕಾರವನ್ನ ಪಡಿಬೇಕು ನೀವೆಲ್ಲರೂ ಅಂತಕ್ಕಂಥದ್ದನ್ನ ಅವರು ನನಗೆ ಹೇಳಿದ್ದನ್ನ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ರಾಜಕೀಯ ಅಧಿಕಾರವನ್ನ ಪಡಿಬೇಕು ಅಂತೇಳಿ ನೀವೆಲ್ಲ ದೃಢವಾದಂತಹ ಸಂಕಲ್ಪನೂ ಮಾಡಬೇಕು. ಆ ಜೊತೆಯಲ್ಲಿ ತಾವು ಸಂಘಟಿತರು ಕೂಡ ಆಗಬೇಕು. ಸಂಘಟನೆ ಇದ್ದಾಗ ಮಾತ್ರ ನಿಮ್ಮ ಯಾವುದೇ ರಾಜಕೀಯ ಪಕ್ಷಗಳಿದ್ರು ಕೂಡ ನಿಮಗೆ ಗೌರವ ಕೊಡ್ತಾರೆ. ಸಂಘಟನೆ ಇಲ್ಲದೆ ಇದ್ರೆ ನಿಮ್ಗೆ ಯಾರಿಗೂ ಗೌರವ ಕೊಡೋದಿಲ್ಲ, ಯಾರು ನಿಮ್ಮನ್ನ ಲೆಕ್ಕಕ್ಕೂ ಇಟ್ಕೊಳ್ಳೋದಿಲ್ಲ. ಈ ಸಮುದಾಯ ಇಷ್ಟಿದೆಯಪ್ಪ ಅಂತೇಳಿ ನೀವು ಸಂಘಟಿತರಾಗಿ ನಿಮ್ಮ ಹೋರಾಟದ ಮನಸ್ಥಿತಿಯನ್ನ ಇಟ್ಕೊಂಡು ನೀವು ಹೋರಾಟ ಮಾಡಿದಾಗ ನಿಮ್ಮನ್ನ ಎಲ್ಲ ರಾಜಕೀಯ ಶಕ್ತಿಗಳು ಕೂಡ ನಿಮ್ಮನ್ನ ಗುರುತಿಸ್ತಾರೆ. ಈಗ ಕರ್ಪೂರಿ ಠಾಕೂರ್ ಅವರು ಏನು ಯಾವುದೇ ಜಾತಿನಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಜಾತಿನಲ್ಲಿ ಬೆಳೆದವರಲ್ಲ, ಹೆಚ್ಚು ಹಣವಂತರು ಅಲ್ಲ, ಏನೂ ಇಲ್ಲದೆ ಸಮಾಜಮುಖಿಯಾಗಿ ಹೋರಾಟ ಮಾಡುವುದರ ಮೂಲಕ ತನ್ನ ಅಸ್ತಿತ್ವವನ್ನ ಗುರುತಿಸಿಕೊಂಡು ಅವರು ಎಲ್ಲ ಅಧಿಕಾರವನ್ನು ಅನುಭವಿಸುವುದರ ಜೊತೆಗೆ ಎಲ್ಲ ಸಮುದಾಯದ ಏಳಿಗೆಗೆ ಅವರು ಶ್ರಮ ವಹಿಸಿರ್ತಕ್ಕಂಥ, ಆ ಒಂದು ಏಳಿಗೆಗೆ ಶ್ರಮ ವಹಿಸಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಂದುವರಿದ ಸಮುದಾಯದ ಅವಕುಮೆಗೆ ಒಳಗಾಗಿ ಅಧಿಕಾರವನ್ನು ಕೂಡ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿನೂ ಕೂಡ ಅವ್ರು ಬಂದಾಗ ಅವ್ರು ಯಾವತ್ತೂ ಕೂಡ ಅಧಿಕಾರ ಕಳೆದಾಗ ಅವ್ರು ಯಾವತ್ತೂ ಎದೆಗುಂದದೆ ತನ್ನ ಏನು ಸಮಾಜದ ಪರವಾಗಿ ಏನೆಲ್ಲ ಕೆಲಸ ಕಾರ್ಯಗಳನ್ನ ಜಮ ಜನರ ಅಭ್ಯುದಯಕ್ಕೆ ಮಾಡಬೇಕು ಅಂತೇಳಿ ಅವರ ದೃಢವಾದಂತಹ ನಂಬಿಕೆ ಇರುತ್ತೆ. ಆ ಒಂದು ದೃಢ ನಂಬಿಕೆಗಳಿಗೆ ಅನುಗುಣವಾಗಿ ಅವರು ಮುಂದೆ ಅವರ ರಾಜಕೀಯ ಜೀವನವನ್ನು ನಡೆಸಿದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಿಗೂ ಹೇಳಬೇಕು. ನೋಡಪ್ಪ, ಈ ರೀತಿ ಮಹನೀಯರಿದ್ದಾರೆ, ಇದ್ರು, ಅವರೆಲ್ಲ ಈ ರೀತಿ ಬಂದ್ರು, ನಾವು ಕೂಡ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದನ್ನ ನಮ್ಮ ಮಕ್ಕಳಲ್ಲೂ ಕೂಡ ಆ ರೀತಿಯ ಒಂದು ಮನಸ್ಥಿತಿಯನ್ನ ಸೃಷ್ಟಿ ಮಾಡಬೇಕು. ಯಾರು ನಮ್ಮ ಇತಿಹಾಸವನ್ನ ನಾವು ಅರ್ಥಕೊಳ್ತಾರೆ ಅವರು ಮಾತ್ರ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಇತಿಹಾಸ ಯಾರು ಬಲ್ಲ ತಿಳ್ಕೊಳ್ಳೋದಿಲ್ಲ ಅವ್ರು ಯಾರು ಕೂಡ ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪೂರ್ವಜರ ನಡವಳಿಕೆಗಳು, ಅವರ ಹೋರಾಟ ಇರ್ಬೋದು, ಮತ್ತೊಂದಿರ್ಬೋದು, ಅವನ್ನು ಕೂಡ ನಾವೆಲ್ಲ ಅರ್ಥಕೊಳ್ತಕ್ಕಂಥ ಅಗತ್ಯತೆ ಇಂದು ಬಹಳ ಅತಿ ಅವಶ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಕರ್ಪೂರಿ ಠಾಕೂರ್ ಅವರಿಗೆ ಅವಶ್ಯಕತೆ ಇರಲಿಲ್ಲ, ಆದರೆ ಭಾರತ ರತ್ನ ಪ್ರಶಸ್ತಿಗೆ ಗೌರವ ಇವ್ರಿಗೆ ಕೊಡೋದ್ರ ಮೂಲಕ ಆ ಪ್ರಶಸ್ತಿಯ ಗೌರವ ಹೆಚ್ಚಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಅರ್ಥಕೊಳ್ತೀವಿ. ಮತ್ತೆ ಪ್ರಶಸ್ತಿಯನ್ನ ಕೊಡ್ತಕ್ಕಂಥ ಸಂದರ್ಭ, ಸಮಯ ಏನಿದೆ, ಇದು ಬಹಳಷ್ಟು ಜನ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೆಚ್ಚು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದೇನೇ ಇರ್ಬೋದು, ತಡವಾಗಾದ್ರೂ ಕೂಡ ಒಬ್ಬ ಅರ್ಹ ವ್ಯಕ್ತಿಗೆ ಹುಡುಕಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸಂಭ್ರಮ ಆಚರಣೆಯನ್ನ ಮಾಡಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ನಮ್ಮ ವೇಣುಗೋಪಾಲ್ ಬೇರೆ ಕಡೆಯಿಂದ ಓದಕ್ಕೆ ಅಂತ ಬಂದು ನಮ್ಮ ತಾಯಿ ಮನೆಗೆ ಸೇರ್ಕೊಂಡಿದ್ದೆ. ನಾನು ರಾಜಕಾರಣಕ್ಕೆ ಬರ್ಲಿಕ್ಕೆ ಪ್ರೇರಣೆ ಏನು ಅಂತ ಹೇಳಿ ನಾನು ಐವತ್ತೆಂಟರಲ್ಲಿ ಬಂದೆ. ನಮ್ಮ ತಾತ ಕುಸ್ತಿ ರೆಸ್ಲರ್ ಅವರು, ನಮ್ಮದೇ ಗರಡಿ ಮನೆ. ನಮ್ಮ ತಾತ ನನಗೆ ಧೈರ್ಯ ಬರಲಿ ಅಂತ ಹೇಳಿ ಕತ್ಲಲ್ಲಿ ನಮ್ಮೂರು ಕರೆಂಟು ಇರಲಿಲ್ಲ. ಏ ಹೋಗೋ ಅಲ್ಲಿ ಶಾನ್ಭೋಗರು ಅವರೇ ಚೇರ್ಮನ್ರು, ಅವ್ರ ಹತ್ರ ಸಿಗ್ನೇಚರ್ ಮಾಡಿಸೋದೊಂದು ಯಾವುದೋ ಒಂದು ಸರ್ಟಿಫಿಕೇಟ್ಗೆ ನಾನು ಸ್ಕೂಲಿಗೆ ಕೊಡೋಕ್ಕೆ ಅವ್ರ ಹತ್ರ ತಗೋಬೇಕಾಗಿತ್ತು. ಹೋಗೋ ನಾನು ಹೇಳ್ದ ಅಂತ ನನ್ನ ಹೆಸರು ಹೇಳೋ ಬರ್ಕೊಡ್ತಾರೆ ಅಂತ ಕಳಿಸೋರು. ನಾನು ಹೋದೆ, ಅವು ದೊಡ್ಡ ಹಜಾರ, ಅಲ್ಲೆಲ್ಲ ಒಂದು ಸಣ್ಣದು ವಾಟರ್ ಮ್ಯಾಚ್ ಇಟ್ಕೊಂಡು ಬರಿತಾ ಕೂತಿರೋರು. ನಾನು ದೂರದಲ್ಲಿ ಬಾಗ್ಲಲ್ಲಿ ನಿಂತ್ಕೊಂಡು ಐನೂರೇ ಅಂತ ಅಂದ್ರೆ, ಏ ಮುಂಡೆ ಕತ್ಲಲ್ಲಿ ಬೆಳಿಗ್ಗೆ ಹೋಗೋ ಅನ್ನೋರು. ನನಗೆ ಭಯ ಬಿದ್ದು ಹೋಗಿದ್ದೀನಿ. ನಮ್ಮ ಮನೆಯಿಂದ ಅಲ್ಲಿಗೆ ದೀಪ ಇಲ್ಲ, ಏನಿಲ್ಲ, ಕತ್ಲಲ್ಲಿ ಒಬ್ಬನೇ ಹೋಗಿದ್ದೀನಿ. ನಾನು ಇನ್ನೂ ಸಣ್ಣ ಹುಡುಗ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿರೋನು. ಆ ನಂತರ ನಾನು ಹೋದೆ, ಅವ್ರು ಹಂಗಂತ ಅಂದು ಸೀದಾ ವಾಪಸ್ ಬಂದೆ ನಮ್ಮ ತಾತನ ಹತ್ರ. ನಮ್ಮ ತಾತನಿಗೆ ಹೇಳಿದೆ, ನಮ್ಮ ತಾತ ಕುಸ್ಲಿ ಪೈಲ್ವಾನ ಮಧ್ಯೆ ಹೊರಟ, ಏಯ್ ಬೆಳಿಗ್ಗೆ ಹೋಗ್ರೆ ಅಂತ ಅಂದ್ರು. ನಾನು ಬೆಳಿಗ್ಗೆ ಹೋದೆ ಎಂಟು ಎಂಟೂವರೆಗೆ. ಏ ಇದೇನೋ ಮುಂಡೆದ ಈಗ ಬಂದಿದ್ಯಾ, ಇನ್ನೂ ಮಣಿ ಇಲ್ಲ, ಪೂಜೆ ಇಲ್ಲ, ಬಾವಾಗೋ ಆಮೇಲೆ ಅಂದ್ರು. ನಾನು ತಗೊಂಬಂದು ನಮ್ಮ ತಾತನಿಗೆ ಹೇಳ್ಬಿಟ್ಟೆ, ನೀನೇನಾರ ಮಾಡ್ಕೊ, ನಾನು ಸ್ಕೂಲ್ಗೆ ಹೋಗಲ್ಲ, ಸರ್ಟಿಫಿಕೇಟ್ ಕೇಳಲ್ಲ, ಇವ್ರ ಹತ್ರಕ್ಕೂ ಹೋಗೋದಿಲ್ಲ, ನೀನೇನಾದ್ರು ಮಾಡ್ಕೊ ಹೋಗು ಅಂದೆ. ನಮ್ಮ ತಾತ ಇದ್ದವ್ರು ಇಲ್ಲ ಕಂಬಿಡೋ, ನಾನೇ ಮಾಡಿಸ್ಕೊಡ್ತೀನಿ. ಅವತ್ತು ನಾನು ತೀರ್ಮಾನ ಮಾಡಿದೆ, ಈ ಊರಲ್ಲಿ ಇವ್ರಂಗೆ ನಾನು ಚೇರ್ಮನ್ ಆಗ್ಬಿಡ್ಬೇಕು, ಯಾರಾದರೂ ಕೂಡ ಬಂದು ಸರ್ಟಿಫಿಕೇಟು ಸೈನು ಗೀನು ರಸ್ತೆಲೇ ಮಾಡ್ಕೊಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿ ನಾನು ಎಪ್ಪತ್ತೆರಡರಲ್ಲಿ ಚೇರ್ಮನ್ ಆದೆ.
ನಾವೆಲ್ಲ ಪಕ್ಕದ ಹಳ್ಳಿಯವರು, ಇವರಣ್ಣ ನಾವೆಲ್ಲ ಒಟ್ಟಿಗೆ ಓದಿದವರು. ಶಿಡ್ಲಘಟ್ಟ ತಾಲೂಕು ಮೇಲೂರು ಮಳ್ಳೂರು ಅಕ್ಕಪಕ್ಕದ ಊರುಗಳು, ನಮ್ಮದು ಕಮ್ಮದಳ್ಳಿ ಪಕ್ಕದಲ್ಲಿ. ಶ್ರೀನಿವಾಸ್ ಅಂತ ಇವರ ಅಣ್ಣವರು ನಾವೆಲ್ಲ ಒಟ್ಟಿಗೆ ವ್ಯಾಸಂಗ ಮಾಡಿದವರು ಮಿಡ್ಲ್ ಸ್ಕೂಲಲ್ಲಿ.
ಸತತವಾಗಿ ಬಾಂಧವ್ಯ. ಸೀನಪ್ಪನವರು ಸ್ವರ್ಗಸ್ಥರಾಗಿದ್ದಾರೆ, ಆದರೆ ಅವರ ದಾರಿಯಲ್ಲಿ ವೇಣುಗೋಪಾಲ್ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅವರು ಕೇಳಿರುವಂಥ ಅಭಿವೃದ್ಧಿಗೆ ನಿಗಮಕ್ಕೆ ಐವತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಬೇಕು ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ನಾನು, ಪರಮೇಶ್ವರು, ಸತೀಶ್ ಜಾರಕಿಹೊಳಿ ಮತ್ತು ದಿನೇಶ್ ಅವರಾಗಲಿ, ಈ ಭಾಗ ಸಂಸದ ಎಲ್ಲ ಮುಖಂಡರು ಒಟ್ಟಿಗೆ ಸೇರಿ ಟೈಮ್ ಫಿಕ್ಸ್ ಮಾಡಿ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಕರೆದುಕೊಂಡು ಹೋಗಿ ಇದನ್ನು ಮಂಜೂರು ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.